Hi friends, ಎಲ್ರಿಗೂ ನಮಸ್ಕಾರ. ಸಿಂಪಲ್ಲಾಗಿ ಮತ್ತು ರುಚಿಯಾಗಿ ಮಾಡುವಂಥ ಪಲ್ಯಗಳಲ್ಲಿ ಇದು ಕೂಡ ಒಂದು. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡೋಂಥದ್ದು. egg bhurji ಮಾಡ್ಕೊಂಡಿದ್ದೀನಿ. ಅದು ನುಗ್ಗೆ ಸೊಪ್ಪು ಮತ್ತು ಆಲೂಗೆಡ್ಡೆ ಉಪಯೋಗಿಸ್ಕೊಂಡು ತುಂಬಾ ಸಖತ್ತಾಗಿರುತ್ತೆ. ಸೈಡ್ ಡಿಶ್ ಆಗಿ ಅಥವಾ ಚಪಾತಿ ಜೊತೆ, ರೊಟ್ಟಿ ಜೊತೆ, ಪೂರಿ ಜೊತೆ ಕೂಡ ನೀವು ಉಪಯೋಗಿಸ್ಕೊಳ್ಬೋದು. ಕೆಲವೇ ಸಾಮಗ್ರಿಗಳು. ನುಗ್ಗೆ ಸೊಪ್ಪನ್ನ ತಂದು ಚೆನ್ನಾಗಿ ತೊಳೆದು ಈ ರೀತಿ ಸಣ್ಣದಾಗಿ ಬಿಡಿಸಿಟ್ಕೋಬೇಕು. ಕಟ್ ಮಾಡೋ ಅವಶ್ಯಕತೆ ಎಲ್ಲ ಬಿಡಿಸಿಟ್ಕೊಳ್ಳಿ. ಎರಡು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ತೊಳೆದು ನೀರಿನಲ್ಲಿ ಸೋರ್ಲಾಕೊಂಡಿದ್ದೀನಿ. ನುಗ್ಗೆ ಸೊಪ್ಪನ್ನ ಈ ರೀತಿ ಸಣ್ಣದಾಗಿ ಬಿಡಿಸ್ಕೊಂಡ್ರೆ ಆಯಿತು. ದಪ್ಪ ಗಡ್ಡೆ ಇದೆ ಅಂದರೆ ನೀವು ಹೆಚ್ಚಿ ಕೂಡ ಉಪಯೋಗಿಸ್ಕೊಳ್ಬೋದು. ಎರಡು ಹಸಿಮೆಣ್ಸಿನ್ಕಾಯಿ, ಮೂರು ಗೆಡ್ಡೆ ಈರುಳ್ಳಿ, ಹಳದಿ ಪುಡಿ, ಮೆಣಸಿನ ಪುಡಿ, ಖಾರದ ಪುಡಿ, ಇಷ್ಟು ಸಾಮಗ್ರಿಗಳನ್ನ ಬಳಸ್ತಾ ಇದ್ದೀನಿ. ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಎರಡು ನಿಮಿಷದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಳಿ, ಬಣ್ಣ ಬದಲಾಗೋಷ್ಟು. ಹಾಗೆ ತೊಳೆದಿರೋ ಇಟ್ಟಿದ್ವಲ್ಲ ಆಲೂಗೆಡ್ಡೆ ಪೀಸು, ಅದನ್ನ ಆದಷ್ಟು ಸಣ್ಣದಾಗಿ ಹೆಚ್ಕೊಳ್ಳಿ. ನಾವಿಲ್ಲಿ ನೀರನ್ನ ಉಪಯೋಗಿಸೋದಿಲ್ಲ. ಆಲೂಗೆಡ್ಡೆ ಬೇಯಲಿಲ್ಲ ಅಂದ್ರೂ ಚೆನ್ನಾಗಿರಲ್ಲ. ಮುಚ್ಚಿಟ್ಟು ಅದನ್ನು ಕೂಡ ಒಂದು ಎರಡು ನಿಮಿಷದಷ್ಟು ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಒಂದು ಅರ್ಧ ಇಂಚಷ್ಟು ಶುಂಠಿ ತುರಿನ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಬಹುದು ಅಥವಾ ವಾಯು ಆಲೂಗೆಡ್ಡೆ ಅನ್ನೋದು ಕಾರಣಕ್ಕೋಸ್ಕರ ಶುಂಠಿ ತುರಿನ ಹಾಕ್ಕೊಳ್ತಿದ್ದೀನಿ. ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಆಲೂಗೆಡ್ಡೆ ಒಂದು ಅರ್ಧ ಬಾಯ್ಲ್ ಆಗಿದೆ ಅಷ್ಟೇ. ಈಗ ನುಗ್ಗೆ ಸೊಪ್ಪು ಹಾಕ್ಕೊಳ್ಳೋಣ. ನುಗ್ಗೆ ಸೊಪ್ಪು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಆಲೂಗೆಡ್ಡೆ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಮುಚ್ಚಿಟ್ಟು ಬೇಯಿಸ್ಕೋಬೇಕಾಗುತ್ತೆ. ಸಣ್ಣ ಉರಿನಲ್ಲಿ ಬೇಯಿಸ್ಕೊಳ್ಳಿ. ಸೊಪ್ಪು ಕೂಡ ತುಂಬ ಚೆನ್ನಾಗಿ ಬೇಯುತ್ತೆ. ಸೊಪ್ಪು ಸ್ವಲ್ಪ ಫ್ರೆಶ್ ಆಗಿರೋದ್ರಿಂದ ಇರೋಂಥ ಸೊಪ್ಪನ್ನ ಉಪಯೋಗಿಸ್ಕೊಳ್ಳಿ. ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಸಾಫ್ಟಾಗಿ ಕೂಡ ಬೇಯುತ್ತೆ. ಇದನ್ನು ಕೂಡ ಒಂದು ಮೂರು ನಾಲ್ಕು ನಿಮಿಷ ಮುಚ್ಚಿಟ್ಟು ಬೇಯಿಸ್ಕೊಂಡಿದ್ದೀನಿ. ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗುತ್ತೆ. ಹಾಗೆಯೇ ತೊಗೊಂಡಿರೋಂಥ ಮಸಾಲೆಗಳನ್ನೆಲ್ಲ ಹಾಕ್ಕೊಳ್ಳೋಣ. ಹಳದಿ ಪುಡಿ, ಖಾರದ ಪುಡಿ, ಮೆಣಸಿನ ಪುಡಿ ಇಷ್ಟನ್ನು ಹಾಕ್ಕೊಂಡು ಇಲ್ಲಿ ಮಾಡ್ಕೊಳ್ತಿದ್ದೀನಿ. ನಿಮಗೆ ನುಗ್ಗೆ ಸೊಪ್ಪು ಸಿಗಲಿಲ್ಲ ಅಂದರೆ ಇದ್ರ ಬದಲಿಗೆ ನೀವು ಸಬ್ಬಸಿಗೆ ಸೊಪ್ಪು ಕೂಡ ಉಪಯೋಗಿಸ್ಕೊಳ್ಬಹುದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ ರುಚಿಯಾಗಿ. ಇದನ್ನು ನಾನು ಚಪಾತಿ ಜೊತೆಗೆ ಮಾಡ್ಕೊಳ್ತಿದ್ದೀನಿ. ನೀವು ಸೈಡ್ ಡಿಶ್ ಆಗಿ ಕೂಡ ಮಾಡ್ಕೊಳ್ಬಹುದು. ನೀವು ಏನು ಮಿಕ್ಸ್ ಮಾಡಿದ್ದೀನಿ ಇದೆಲ್ಲ ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ತಣ್ಣಗಾದ ನಂತರ ಮೊಟ್ಟೆನ ಹೊಡೆದು ಹಾಕ್ಕೊಂಡು ಮಿಕ್ಸ್ ಮಾಡಿ ಅದನ್ನು ಪಡ್ಡು ಹೆಂಚಲ್ಲಿ ಕೂಡ ಹಾಕ್ಕೊಳ್ಬೋದು. ಪಡ್ಡು ತುಂಬಾ ಸಖತ್ತಾಗಿರುತ್ತೆ. ನಾನಿಲ್ಲಿ ಡೈರೆಕ್ಟಾಗಿ ಮಾಡ್ತಾರಿಂದ egg bhurji ಆಗುತ್ತೆ. ಈ ತಣ್ಣಗಾದ್ಮೇಲೆ ಮೊಟ್ಟೆ ಮಿಕ್ಸ್ ಮಾಡಿ ಪಡ್ಡು ಹೆಂಚಿಗೆ ಬಿಟ್ಟರೆ ಪಡ್ಡು ಆಗುತ್ತೆ, ಎಗ್ ಪಡ್ಡು ಆಗುತ್ತೆ. ನಿಮ್ಗೆ ಆ ಥರ ಬೇಕಂದರೆ ಅದನ್ನು ಕೂಡ ಡಿಫ್ರೆಂಟಾಗಿ ಮಾಡ್ಕೊಳ್ಬಹುದು, ಟೇಸ್ಟ್ ಒಂದೇ ಇರುತ್ತೆ. ಈಗ ನಾನು ಮೊಟ್ಟೆಗಳನ್ನೆಲ್ಲ ಒಂದೊಂದಾಗಿ ಒಂದು ಬೌಲಿಗೆ ಒಡೆದು ಇಟ್ಕೊಂಡು ಬಿಟ್ಕೊಳ್ತೀನಿ. ನಾನು ಡೈರೆಕ್ಟಾಗಿ ಪಲ್ಯಕ್ಕೆ ಸೇರಿಸೋದಿಲ್ಲ. ಅಕಸ್ಮಾತ್ ಒಂದು ಮೊಟ್ಟೆ ಹಾಳಾಗಿದ್ರೆ ಅಷ್ಟು ಪಲ್ಯ ಹಾಳಾಗುತ್ತೆ. ಹಾಗಾಗಿ ನಾನು ಯಾವಾಗಲೇ ಮೊಟ್ಟೆ ಉಪಯೋಗಿಸೋದಾದರೆ ಒಂದು ಬೌಲಿಗೆ ಹಾಕ್ಕೊಂಡು ಅದನ್ನು ಒಡೆದು ಎಲ್ಲ ಚೆಕ್ ಚೆನ್ನಾಗಿದೆಯಾ ಅಂತ ನೋಡಿಕೊಂಡು ನಂತರ ಮೊಟ್ಟೆನ ಉಪಯೋಗಿಸ್ಕೊಳ್ತೀನಿ. ಎಗ್ ಸಾಂಬಾರು ಮಾಡಬೇಕಾದ್ರೂ ಹಾಗೇ ಒಂದು ಬೌಲಿಗೆ ಬಿಟ್ಕೊಂಡು ಚೆಕ್ ಮಾಡಿ ನಂತರ ಹಾಕ್ಕೊಳ್ತೀನಿ. ನೋಡಿ, ಪುಡಿ ಪುಡಿ ಥರ ಹಾಕಬೇಕು ಪಲ್ಯ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಅಥವಾ ಹೈ ಫ್ಲೇಮ್ನಲ್ಲಿ ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ egg bhurji ರೆಡಿ ಆಗುತ್ತೆ. ನೋಡ್ತಾರೆ ತಿನ್ನಬೇಕಂತ ಅನಿಸುತ್ತಲ್ವ? ಚಪಾತಿ ಜೊತೆಗೆ ಮಾಡ್ಕೊಂಡಿದ್ದೀನಿ. ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಸೈಡ್ ಡಿಶಾಗಿ ಕೂಡ ಉಪಯೋಗಿಸ್ಕೊಳ್ಬೋದು. ನಿಮಗೆ ಯಾವ ರೀತಿ ಅನುಕೂಲನೋ ಆ ರೀತಿ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಸಿಂಪಲಾಗಿ ಮಾಡೋಂಥ ರೆಸಿಪಿಗಳಲ್ಲಿ ಇದು ಕೂಡ ಒಂದು ಕೆಲವೇ ಸಾಮಗ್ರಿ ಬಳಸಿ ಮಾಡಿರೋಂಥದ್ದು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದು ಮರಿಬೇಡಿ. Okay, bye, thank you.